ಕನ್ನಡ ನಾಡಿನ ರಾಷ್ಟ್ರಕವಿ GS ಶಿವರುದ್ರಪ್ಪನವರ ಗೀತೆ ಇದು. ಏನು ಅವರ ಭಾವನೆ? ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ ಈ ಜಗತ್ತಿನೊಳಗೆ? ಅವಳು ನೀಡುವ ಶಾಂತಿ ಕಾಂತಿ ಯಾವ ತಾರೆ ಶಶಿಗಿದೆ? ಅಮ್ಮ ಎಂಬ ಮಾತು ಅದು ಜೀವನದ ಮೂಲ ಮಂತ್ರ. ಉಳಿದೆಲ್ಲ ಮಂತ್ರಗಳು ನಂತರ. ತಾಯಿಯ ಗರ್ಭದಿಂದ ಮಾಂಸದ ಮುದ್ದೆಯಾಗಿ ಜಗತ್ತಿಗೆ ಬಂದ ಮೇಲೆ ಶಿಶು ಮಗು, ಅದು ಯಾವ ಜಾತಿಯ ಮಗುವಾದರೇನು, ಯಾವ ಭಾಷೆಯ ಮಗುವಾದರೇನು, ಆ ಮಗು ನುಡಿಯುವ ಮೊದಲ ಮಂತ್ರ ಅಮ್ಮ. ಅದಕ್ಕಾಗಿ ಅವರು ಬರೀತಾರೆ, ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ ಈ ಜಗತ್ತಿನೊಳಗೆ? 7 ಕೋಟಿ ಮಹಾಮಂತ್ರಗಳು ಅಂತ ಇತಿಹಾಸ ಹೇಳ್ತದ. ನನ್ನ ಮಂತ್ರ ಹೆಚ್ಚು, ನನ್ನ ಮಂತ್ರ ಹೆಚ್ಚು ಅನ್ನುವಂತ ಹುಚ್ಚಿನೊಳಗನೆ ಈ ಜಗತ್ತು ಕೊಚ್ಚಿ ಹೋಗ್ತದ. ಆದ್ರೆ ಜೀವನದ ಸತ್ಯವಾದ ಮಂತ್ರ ಅಮ್ಮ ಎಂಬ ಮಂತ್ರ. ಮಮ್ಮಿ ಅಲ್ಲ, ಅಮ್ಮ. ಇದು ಮಮ್ಮಿ ನಮದ್ರಿ, ನಾವು ಕಲಿಸಿದ್ದು. ಆದ್ರೆ ನ್ಯಾಚುರಲ್ ಪ್ರಕೃತಿ ಅದು ಭಾರತದಲ್ಲೇ ಹುಟ್ಲಿ, ಇಂಗ್ಲೆಂಡಿನೊಳಗೆ ಹುಟ್ಲಿ, ಅಮೇರಿಕಾದೊಳಗೆ ಹುಟ್ಲಿ, ಪಾಕಿಸ್ತಾನದೊಳಗೆ ಹುಟ್ಲಿ, ಜರ್ಮನ್, ಜಪಾನ್, ರಷ್ಯಾ, ಯಾವುದೇ ರಾಷ್ಟ್ರದಲ್ಲಿ ಮಗು ಹುಟ್ಲಿ, ಅಮ್ಮನ ಗರ್ಭದಿಂದ ಹುಟ್ಟಿದ ಮಗು ಮೊದಲು ನುಡಿಯುವ ಮಂತ್ರ ಅಮ್ಮ. ಆಕಳ ಕರು ಅಂಬೇ. ನಿಸರ್ಗದ ಸತ್ಯ ಇದು. ಅದಕ್ಕಿಂತ ಮಿಗಿಲಾದ ಮಂತ್ರ ಎಲ್ಲಿಯೂ ಇಲ್ಲ. ಜೊತೆಗೆ ಮುಂದುವರಿತಾ ಎಷ್ಟು ಕಿಮ್ಮತ್ತಿನ ಮಾತುಗಳನ್ನು ಹೇಳ್ತಾರೆ ಕವಿಗಳು. ಅವಳು ನೀಡುವ ಶಾಂತಿ ಕಾಂತಿ ಯಾವ ತಾರೆ ಶಶಿಗಿದೆ, ಯಾವ ನಕ್ಷತ್ರಗಳು, ಯಾವ ಚಂದಿರ ನಮಗೆ ಶಾಂತಿಯನ್ನು ಕೊಡಬಲ್ಲ, ನಮ್ಮ ಬದುಕಿಗೆ ನಿಜವಾದ ಸೌಂದರ್ಯದ ಕಾಂತಿಯನ್ನು ಕೊಡಬಲ್ಲ. ಅದನ್ನು ಕೊಡುವವಳು ಹಡೆದವ್ವ. ಮಾಂಸದ ಮುದ್ದೆಯಾದ ನಿನ್ನನ್ನ ತಿದ್ದಿ ತೀಡಿ, ನಿನ್ನ ಅಳ್ಳೆತ್ತಿಗೆ ಎಣ್ಣೆ ಉಣಿಸಿ, ಬಿಸಿ ನೀರನ್ನ ಹಾಕಿ, ನಿನ್ನ ಅಂಗಾಂಗಗಳನ್ನು ಶುದ್ಧಗೊಳಿಸಿ, ನೀನು ಸುರದ್ರೂಪಿಯಾಗಿ ಈ ಸಮಾಜದೊಳಗೆ ಕಾಣಬೇಕು ಅನ್ನುವ ಶಾಂತಿ ಕಾಂತಿಯ ಸ್ವರೂಪವನ್ನ ನಿನ್ನ ಬದುಕಿಗೆ ತುಂಬುವವಳು ಹಡೆದವ್ವ.
ವಿಚಾರ ಮಾಡಬೇಕು ನಾವೆಲ್ಲ. ಅದಕ್ಕಾಗಿ ಒಬ್ಬ ಹಿಂದಿ ಕವಿ ಒಂದು ಚಲೋ ಮಾತನ್ನು ಹೇಳ್ತಾನೆ, ಇಸ್ ದುನಿಯಾ ಮೇ ತೀನ್ ಪ್ರತ್ಯಕ್ಷ ಭಗವಾನ್ ಹೈ. ಮೂರದಾವಂತ ಹೇಳಿದ ಆತ. ಮಾ ಮೊದಲನೆಯ ಭಗವಾನ್ ದೇವರು, ಮಾ ಹಡೆದ ತಾಯಿ. 10 ದೇವರನ್ನ ಪೂಜಿಸುವುದಕ್ಕಿಂತ ಹೆತ್ತ ತಾಯಿಯನ್ನ ಪೂಜಿಸು. ಇವತ್ತಿನ ಯುವಕರಿಗೆ ಈ ಮಾತುಗಳನ್ನ ಒತ್ತಿ ಒತ್ತಿ ನಾವು ಹೇಳಬೇಕಾಗಿದೆ. ಹೆತ್ತ ತಂದೆ ತಾಯಿಗಳ ಮನಸ್ಸನ್ನ ನೋಯಿಸಿ ಅವರಿಗೆ ತೊಂದರೆಯನ್ನು ಕೊಟ್ಟು ಅವರನ್ನ ನಾಯಿಗಿಂತ ಕೀಳಾಗಿ ಕಾಣುವವರು ಎಂದೂ ಈ ಭೂಮಿಯ ಮೇಲೆ ಸುಖವಾಗಿ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಮುಂದೊಂದು ದಿನ ಆ ಗತಿ ನಿಮಗೂ ಬರ್ತದೆ. ಎಚ್ಚರ, ಎಚ್ಚರ, ಎಚ್ಚರ. ಇಡೀ ತಮ್ಮ ಬಾಳನ್ನ ತೆಗೆದು ನಮಗಾಗಿ ತ್ಯಾಗ ಮಾಡಿ ತಾವು ಹರಕು ಬಟ್ಟೆಗಳನ್ನ ಉಟ್ಟು ಕಾಲಲ್ಲಿ ಕಿಮ್ಮತ್ತಿನ ಚಪ್ಪಲಿಯನ್ನು ಕೂಡ ಹಾಕದಂತೆ ಮಕ್ಕಳ ಬಾಳಿಗೆ ಬೆಳಕನ್ನ ನೀಡುವಂಥವರು ಹೆತ್ತವರು ತಂದೆ ತಾಯಿಗಳು. ಇಂದಿಗೆ 17 ದಿನ ಆಯಿತು ನನ್ನ ತಾಯಿ ತೀರಿ. ಇಂದಿಗೆ 17 ದಿನ ಆಯಿತು. 90 ವರ್ಷದ ತುಂಬು ಜೀವನವನ್ನ ನನ್ನವ್ವ ಕಳೆದ್ಲು. ಆ ತಾಯಿಯ ಸೇವೆಯನ್ನ ಮಾಡೋದೇ ನನ್ನ ಬದುಕಿನ ಭಾಗ್ಯ ಆಗಿತ್ತು. ನಾನು ಬಿಡುವಿನ ವೇಳೆಯಲ್ಲಿ ನನ್ನ ಆಶ್ರಮದೊಳಗ, ಮಠದೊಳಗ ಸ್ವತಃ ನನ್ನವ್ವನ ಸೇವೆಯನ್ನ ನಾನು ಮಾಡ್ತಿದ್ದೆ. ಕೇವಲ ಉಪದೇಶಕನಲ್ಲ ನಾನು, ಆಚರಣೆಯ ಮೂಲಕ ಆನಂದವನ್ನ ಅನುಭವಿಸಿದವನು ನಾನು. ಇವತ್ತು ಆ ತಾಯಿತನದ ಪ್ರೀತಿಯನ್ನು ಹುಡುಕಿದ್ರೆ ಸಿಗ್ತದೇನು? ಪ್ರತಿ ಬಾರಿ ನಾನು ಪ್ರವಚನಕ್ಕೆ ಹೊರಡುವಾಗ ನನ್ನ ಲಗೇಜ್ ಎಲ್ಲ ಕಾರಿನೊಳಗಿಟ್ಟ ಮೇಲೆ ಉಡುಪುಗಳನ್ನು ತೊಟ್ಟು ಆಶ್ರಮದಿಂದ ತಿಂಗಳು, 2 ತಿಂಗಳು, 3 ತಿಂಗಳು ಒಂದೊಂದು ಕಡೆ ಬಸವ ಪುರಾಣ ಒಂದು ಸಲ ಬಿಟ್ಟು ಬಂದ್ರೆ ನಾನು ಮುಗಿಸ್ಕೊಂಡು ಹೋಗೋತನ ನನ್ನ ಆಶ್ರಮಕ್ಕೆ ಮರಳಿ ಹೋಗೋದೇ ಇಲ್ಲ. ಹೀಗೆ ಕಾರ್ಯಕ್ರಮಗಳಿಗೆ ಹೋಗುವಾಗ ನನ್ನವ್ವನ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಿದಾಗ ತನ್ನ ಎರಡೂ ವರದ ಹಸ್ತಗಳನ್ನ ನನ್ನ ಮಸ್ತಕದ ಮೇಲಿಟ್ಟು, ಹೋಗಪ್ಪ ಚಲೋ ಆಗ್ಲಿ, ನಾಡಿನ ತಾಯಂದಿರ ಹರಕೆ ನಿನ್ನ ಮೇಲಿರ್ತದ ಅಂತ ತಿಳ್ಕೊಂಡು ನನ್ನವ್ವ ಆಶೀರ್ವಾದ ಮಾಡಿ ಕಳಿಸ್ತಿದ್ರು. ಈ ಬಾರಿ ಕಲಬುರಗಿಗೆ ಬರುವಾಗ ಅವ್ವನ ಸಮಾಧಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡಿ ನಾನು ಬಂದೆ. ಎಷ್ಟು ಕೋಟಿ ಕೊಟ್ಟರು ಸಿಗ್ತಾರೆ. ಬಡತನದಲ್ಲಿ ಮಾಂಸದ ಮುದ್ದೆಯಾಗಿ ಬಿದ್ದ ಈ ಬದುಕನ್ನ ತಿತ್ತಿ ತೀಡಿ ಸಂಸ್ಕಾರವನ್ನ ಕೊಟ್ಟು ನನ್ನ ಮಗ ಎತ್ತರಕ್ಕೆ ಬೆಳೆಯಲಿ ಅನ್ನುವಂತಹ ತಾಯಿತನದ ಪ್ರೀತಿಯನ್ನ ಎಲ್ಲಿ ಹುಡುಕಕ್ಕಾಗ್ತದೆ ಹೇಳಿ ಈ ಜಗತ್ತಿನೊಳಗ? ನಿಮ್ಮೆಲ್ಲರ ತಾಯಂದಿರು ಅದೇ ಕೆಲಸವನ್ನು ಮಾಡಿದ್ದಾರೆ. ಇವತ್ತಿನ ಯುವಕರಿಗೆ ಆ ಅರಿವನ್ನ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ ನಾವು ಕಲಿಸ್ಬೇಕಾಗ್ಯದ, ಕಲಿಸ್ಬೇಕಾಗ್ಯದ. ಓದಿದವರು ವಿದ್ಯಾವಂತರಾದ ಮೇಲೆ ಯಾವುದೋ ಒಂದು ನೌಕರಿಯನ್ನು ಹುಡ್ಕೊಂಡು ಎಲ್ಲೆಲ್ಲೋ ಹೋಗ್ತಾರೆ, ಹೆತ್ತವರನ್ನ ವೃದ್ಧಾಶ್ರಮದೊಳಗೆ ಬಿಡ್ತಾರೆ. ಆ ಮನಸ್ಸುಗಳು ಎಷ್ಟು ನೋಯ್ತಾವೆ. ಈ ಪುರುಷಾರ್ಥಕ್ಕಾಗಿ ಏನು ಅವರು ಜನ್ಮ ನೀಡಿ ನಮ್ಮನ್ನು ದೊಡ್ಡವ್ರನ್ನ ಮಾಡೋದು. ಅದಕ್ಕಾಗಿ ಯಾವಾಗಲೂ ಹೇಳ್ತಿರ್ತೇನೆ, ಒಬ್ಬ ತಾಯಿ ಒಬ್ಬ ತಂದೆ 100 ಮಕ್ಕಳನ್ನ ಕಷ್ಟದಲ್ಲಿಯೂ ಕಾಪಾಡಬಹುದು. 100 ಮಕ್ಕಳು ಸೇರಿ ಒಬ್ಬ ತಾಯಿ ತಂದೆಯನ್ನು ಕಾಪಾಡಕ್ಕಾಗೋದಿಲ್ಲ ಈ ಜಗತ್ತಿನೊಳಗ. ದುರ್ದೈವ, ದುರ್ದೈವ, ದುರ್ದೈವ. ಈಗಿನ ಯುವಕರು ಪರದೆ ಮೇಲೆ 250 ರೂಪಾಯಿ ಟಿಕೆಟ್ ತಗೊಂಡು ಒಳಗೆ ಹೋದ್ರ ಕೋಟಿ ಕೋಟಿ ತಗೊಂಡು ಅಭಿನಯ ಮಾಡಿದ ನಟ ನಟಿಯರನ್ನ ಹೀರೋ ಅಂತ ತಿಳ್ಕೊಂಡು ಅವ್ರ ಫೋಟೋಗಳನ್ನ ತಮ್ಮ ಜೇಬಿನೊಳಗ ಇಟ್ಕೊಳ್ಳುವಂತ ಮಕ್ಕಳದಾರ. ಅಂತವರಿಗೆ ನನ್ನ ವಿನಂತಿ ಏನು ಅಂದ್ರ, ಈ ಜಗತ್ತಿನೊಳಗ ಹಡೆದ ತಂದೆ ತಾಯಿಗಳಂತ ಮಿಗಿಲಾದ ಹೀರೋಗಳು ಯಾರೂ ಇಲ್ಲ ಈ ಜಗತ್ತಿನೊಳಗ. ಅವರೇ ನಮಗೆ ಮಾಡೆಲ್, ಅವರೇ ನಮಗೆ ಹೀರೋಗಳು, ಅವರೇ ನಮಗೆ ಮಾರ್ಗದರ್ಶಕರು. ಆ ಭಾವಭಕ್ತಿ ನಮ್ಮೊಳಗ ಮೂಡಬೇಕು, ಹೆಚ್ಚಾಗಬೇಕು. ನೋಡಿ, ಅದಕ್ಕೆ ತಾಯಿತನ ಅಂತಾರ. ಆ ಮಾತುಗಳನ್ನು ಎಷ್ಟು ಚಂದ ಬರೆದ್ರು ಅವರು. ಅಮ್ಮ ಎಂಬ ಅಮ್ಮ ಅನ್ನೋದು ನಮ್ಮ ಶುದ್ಧವಾದ ಕನ್ನಡದ ಪದ ಅದು. ಅದನ್ನು ಬಿಟ್ವಿ ನಾವು. ಇವತ್ತಿನ ಆಧುನಿಕ ಜಗತ್ತಿನೊಳಗ ಆ ಶುದ್ಧವಾದ ಕರಳಿನಿಂದ ಬರ್ತದದು, ಒಕ್ಕಳದಿಂದ ಬರ್ತದ ಅಮ್ಮ ಅನ್ನೋದು. ಅಂದ ನೋಡ್ರಿ ಎಷ್ಟು ಆನಂದ ಆಗ್ತದೆ, ಪ್ರಾಣಾಯಾಮ ಮಾಡಿದಂಗ ಆಗ್ತದೆ. ಇದು ಮಮ್ಮಿ ಅನ್ನೋದು ಬರೀ ತುಟಿಯಾಗ ಬರ್ತದೆ, ಇದು ಒಳಗಲಿಂದ ಬರಂಗೇ ಇಲ್ಲ. ಮಮ್ಮಿ ಅಂತ ಯಾವ ಬೆಳೆಸ್ತೀರಿ ಅವು ನಾಳೆ ಟಾಟಾ ಮಾಡಿ ಹೋಗಾವ ಆ ಕಡೆ, ಮಮ್ಮಿ ಕುಂಡ್ರು ನೀ ಇಲ್ಲೇ ಕ್ವಾಯಿ ಅನ್ಕೋತ. ಅಮ್ಮ ಅನ್ನೋದು ಕಲಸ್ರಿ. ಮಮ್ಮಿ ನೀವು ಡಿಕ್ಷನರಿ ತೆಗೆದು ಹುಡುಕ್ರಿ, ಮಮ್ಮೀಸ್ ಅಂತಾರೆ, ಹೆಣ ಇಡೋ ಪೆಟ್ಟಿಗೆ. ಆ ಮತ್ತೆ ಇವು ಮನೆಗಿದ್ದು ಎಲ್ಲ ಅವ ಆಗ್ಬೇಕೇನು?
ಯಾವುದು ನಮ್ಮದು, ಯಾವುದು ನಮ್ಮದಲ್ಲ, ಯಾವುದನ್ನು ಅನ್ನಬೇಕು, ಇಷ್ಟು ಕೂಡ ಅರಿವಿಲ್ಲದಂತೆ ಇವತ್ತು ಸಮಾಜ ಎತ್ತಲೂ ಹೋಗುವಾಗ ಇಂಥ ಮಾತುಗಳನ್ನ ನಮ್ಮಂಥವರೇ ಈ ಆಧ್ಯಾತ್ಮದ ಧರ್ಮದ ವೇದಿಕೆ ಮೇಲೆ ಗಟ್ಟಿಯಾಗಿ ಹೇಳಾಕ ಬರ್ತದೆ ವಿನಃ ಗಟ್ಟಿಯಾಗಿ ಹೇಳೋರೇ ಯಾರೂ ಇಲ್ಲ ಇವತ್ತು. ಹಾಗಾಗಿ ಶರಣಬಸವೇಶ ಅಮ್ಮನ ಆರೈಕೆಯ ಪ್ರೀತಿಯೊಳಗ ಬಾಲಲೀಲೆಯನ್ನ ಕಳೀತಾ ಕಳೀತಾ ಬೆಳೆದ, ವರ್ಷದವನಾದ, 2 ವರ್ಷದವನಾದ, ತೊದಲು ನುಡಿಯನ್ನ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ ಬಾಲ ಶರಣಬಸವೇಶ. ಸಂಸ್ಕೃತದೊಳಗೆ ಒಂದು ಚಲೋ ಮಾತನ್ನ ಹೇಳ್ಯಾರ, ಮಧುರಾತಿ ಮಧುರಂ ಬಾಲಭಾಷಿತಂ. ಯಾವುದು ಮಧುರ ಅಂದ್ರೆ ಬಾಲ ಮಕ್ಕಳು ತೊದಲು ನುಡಿಯಲ್ಲಿ ಮಾತಾಡ್ತಾವಲ್ಲ, ಅದು ಮಧುರಾತಿ ಮಧುರಂ. ಆ ಮಾತನ್ನ ಮೊದಲಿಗೆ ಕೇಳುವಾಗ ಹಡೆದವರಿಗೆ ಎಷ್ಟು ಖುಷಿ. ಅದೇ ಬಂಧು ಬಳಗ ಯಾರಾದ್ರೂ ಬಂದ್ರ ಅವ್ರ ಮುಂದೆ ಯವ್ವಾ ನನ್ನ ಮಗ ಮಾತಾಡಕತ್ಯದ ಅಂತ ಅಳ್ತಾ ಎಷ್ಟು ಆನಂದ ಅದು. ಮುಂದೆ ಏನೇನು ಮಾತಾಡ್ತಾನ ಏನವ, ಈಗಂತೂ ಅಂತಾಳ, ಮುಂದೆ ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಾನ. ಅದು ಬಾಯಿಗಿಲ್ಲ, ಲಗಾಮ ಇಲ್ಲ, ಅದು ಎಲುವಿಲ್ಲದ ನಾಲಿಗೆ, ಅದು ಹೆಂಗ ಬೇಕಂಗ ಮಾತಾಡ್ತದ. ಹಂಗ ಮಾತಾಡ್ಬೇಡಪ್ಪ, ಮಾತಾಡೋದನ್ನ ಮಾತಾಡೋ. ಆಚಾರವಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯ ಬಿಡೋ ನಾಲಿಗೆ, ವಿಚಾರವಿಲ್ಲದೆ ಪರರ ದೂಷಿಸುವಂತ ಆಚಾರವಿಲ್ಲದ ನಾಲಿಗೆ. ಪುರಂದರದಾಸರು ಈ ಮಾತುಗಳನ್ನ ಹೇಳ್ತಾರೆ. ಅದಕ್ಕೊಂದು ಎಚ್ಚರಿಕೆ ಇರಬೇಕು. ಅಮ್ಮ ಅಪ್ಪ ಅವ್ವ ಅನ್ನುವಾಗ ಸಂಗಾಂಬೆ ಮಡಿಯಮ್ಮ ಆದಪ್ಪ ಮಲಕಪ್ಪ ಖುಷಿ ಪಡ್ತಾರೆ, ಬಾಲ ಭಾಷೆಯನ್ನ ಕೇಳಿ ಸಂತೋಷ ಪಡ್ತಾರೆ. ಶರಣಪ್ಪ ಬರೇ ಲೌಕಿಕ ತಂದೆ ತಾಯಿಗಳ ಸ್ಮರಣೆ ಮಾಡುವ ಸಲುವಾಗಿ ಹುಟ್ಟಿರ್ಲಿಲ್ಲ. ಶರಣಪ್ಪನ ಬಾಯಿಯೊಳಗ ಬಂದ ಅಪರೂಪದ ಮಂತ್ರ ಶಿವ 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 ಶಿವ. ಮೊದಲು ನುಡಿಯೊಳಗ ಶಿವ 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 ಅಂತಿದ್ದ ಶಿವ ಶಿವ. ಇದನ್ನ ಬಸವಣ್ಣನವರು ಪ್ರಾರ್ಥನೆ ಮಾಡ್ಯಾರ 12ನೇ ಶತಮಾನದೊಳಗ. ನರವಿಂಧ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಸಲಹುತ್ತ ಶಿವ ಶಿವ ಎಂದೋದಿ ಸಯ್ಯ, ಭಕ್ತಿ ಎಂಬ ಪಂಜರದೊಳಗಿಕ್ಕಿ ಸಲಹೋ ಕೂಡಲ ಸಂಗಮ ದೇವ. ಈ ನರವಿಂಧ್ಯದೊಳಗ, ಈ ಮಾನವ ಪ್ರಪಂಚದೊಳಗ ನಾನೊಬ್ಬ ಮಾನವನಾಗಿ ನರಮಾನವನಾಗಿ ಹುಟ್ಟಿದ್ದೀನಿ. ಈ ನರಜನ್ಮದೊಳಗ ನಾನು ಹುಲುಗಿಳಿಯಾಗಿ ಹುಟ್ಟೀನಿ. ನಾನು ಏನನ್ನ ಬೇಡ್ತೀನಿ ಅಂದ್ರ ಈ ನಾಲಿಗೆ ಮೇಲೆ ಶಿವ ಶಿವ ಅನ್ನುವ ನುಡಿಯನ್ನು ನುಡಿಸು ಪರಮಾತ್ಮ ಅಂತ ಬಸವಣ್ಣನವರು ಪ್ರಾರ್ಥನೆ ಮಾಡ್ಯಾರ. ಹಾಗೆ ಶರಣಪ್ಪ ಶಿವ ಶಿವ ಅನ್ನುವ ನುಡಿಯನ್ನು ನುಡಿದಾಗ ಮಡಿಯಮ್ಮ ಅಪ್ಪಿ ಮುದ್ದಾಡ್ತಾಳೆ. ನನ್ನ ಮಗ ಶಿವ ಶಿವ ಅನ್ನುವಂಥ ನುಡಿಯ ಮೂಲಕ ನಮ್ಮ ಮನೆತನವನ್ನ ಶಿವನ ಬೆಳಕಾಗಿ ಮಾಡ್ತಾ ಇದ್ದಾನೆ ಅಂತ ಹಡೆದವರು ಆನಂದ ಪಡ್ತಾ ಇದ್ದಾರೆ.
ನೋಡಿ, ಶರಣಪ್ಪ ಬೆಳಗಿನ ಜಾವ ಆದಪ್ಪನವರು ಸ್ನಾನ ಮಾಡಿ ಹಣೆಗೆಲ್ಲ ವಿಭೂತಿ ಧರಿಸಿಕೊಂಡು ಅಂಗಾಂಗಗಳಿಗೆ ಶ್ರೀ ವಿಭೂತಿಯನ್ನು ಧಾರಣೆ ಮಾಡಿ ಕರಸ್ಥಲದ ಜ್ಯೋತಿಯಾಗಿರುವಂತ ಗುರುಗಳು ಕೊಟ್ಟ ಇಷ್ಟಲಿಂಗವನ್ನು ಹಿಡಿದುಕೊಂಡು ಲಿಂಗಾರ್ಚನೆಗೆ ಕೂತ್ರ ಅವ್ವ ಸಂಗಾಂಬೆ ಮಡಿಯಮ್ಮ ಸ್ನಾನ ಮಾಡಿಸಿ ಬಿಳಿ ವಸ್ತ್ರವನ್ನು ತೊಡಿಸಿದರೆ ಸಾಕು, ಪುಟ್ಟ ಬಾಲನಾಗಿರುವಂತ ಶರಣಬಸವ ಓಡೋಡಿ ಬಂದು ಆದಪ್ಪ ಶರಣರ ತೊಡೆಯ ಮೇಲೆ ಕುಂತಾಗ ಆದಪ್ಪನವರಿಗೆ ಪರಮಾನಂದ ಆಗ್ತಿತ್ತು. ಶ್ರೀ ವಿಭೂತಿಯನ್ನ ಆ ಬಾಲಕನಿಗೆ ಅಂಗಾಂಗಕ್ಕೆಲ್ಲ ಧಾರಣೆ ಮಾಡಿ ಸಹಜ ಲಿಂಗವನ್ನ ತಂದೆ ಹಿಡ್ಕೊಂಡು ಕುಂತ್ರ ತಂದೆಯಂತೆ ಶರಣಬಸವನು ಕೂಡ ಕರಸ್ಥಲದೊಳಗ ಅಂಗದ ಮೇಲೆ ಇರುವ ಲಿಂಗಯ್ಯನನ್ನ ಹಿಡ್ಕೊಂಡು ಅಪ್ಪನಂತೆ ಧ್ಯಾನಾಸಕ್ತನಾಗಿ ಕೂಡ್ತಿದ್ದನಂತೆ. ಎಂತ ಅಪರೂಪದ ಸಂದರ್ಭಗಳು ಇವು. ನಾವು ಯಾವ ರೀತಿ ಸಂಸ್ಕಾರದೊಳಗಿರ್ತೇವೆ ಆ ಸಂಸ್ಕಾರದ ಪರಿಣಾಮ ಮಕ್ಕಳ ಮೇಲಾಗುತ್ತದೆ. ಮೊದಲು ನಾವು ಲಿಂಗ ಹಿಡ್ಕೊಂಡು ಕೂಡೋದು ಕಲ್ತ್ರ ನಮ್ಮ ಮಕ್ಕಳು ಹಿಡ್ಕೊಂಡು ಕುಂದಿರ್ತಾವ, ಮತ್ತ ನಾವ ಮೊಬೈಲ್ ಹಿಡ್ಕೊಂಡು ಕುಂತ್ರ ಅವು ನಮ್ಗಿಂತ ದೊಡ್ಡ ಹಿಡ್ಕೊಂಡು ಕುಂಡಿರ್ತಾವ. ವಿಚಾರ ಮಾಡ್ರಿ, ಸಂಸ್ಕಾರದ ಬಲ ನೋಡಿ. ನಿತ್ಯ ಲಿಂಗಾರ್ಚನೆ, ನಿತ್ಯ ಗುರುಗಳ ಆರಾಧನೆ, ಪಾದೋದಕ ಪ್ರಸಾದದ ಸಂಸ್ಕೃತಿಯಲ್ಲಿ ಆ ಮನೆತನ ಇತ್ತು. ಅದನ್ನ ಶರಣಬಸಪ್ಪ ಬಾಲ್ಯದಿಂದ ನೋಡಿ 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 ಅನುಕರಣೆ ಮಾಡ್ತಾ ಆನಂದವಾಗಿ ಬೆಳೀತಾ ಇದ್ದಾನೆ. ಮಕ್ಕಳನ್ನ ಬೆಳೆಸುವಲ್ಲಿನೂ ಕೂಡ ಬಲು ಎಚ್ಚರಿಕೆ ಇರಬೇಕು. ಭರ್ತೃಹರಿ ಅನ್ನುವಂಥ ಪುಣ್ಯಾತ್ಮ ತನ್ನ ಶತಕದೊಳಗೆ ಈ ಮಾತನ್ನ ಹೇಳ್ತಾನ. ಲಾಲಯೇತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯೇತ್ ಷೋಡಶೇ ವರ್ಷೇ ಪುತ್ರಂ ಮಿತ್ರಂ ವದಾಚರೇತ್. ನೋಡಿ, ಲಾಲಯೇತ್ ಪಂಚವರ್ಷಾಣಿ, 5 ವರ್ಷದವರೆಗೆ ಮಕ್ಕಳನ್ನ ಬಹಳ ಮುದ್ದು ಮುದ್ದು ಮುದ್ದಾಗಿ ಬೆಳೆಸ್ಬೇಕಂತ, ಅಕ್ಕರೆಯ ಪ್ರೀತಿಯಿಂದ ಬೆಳೆಸಬೇಕಂತ. ಒಂದಿಷ್ಟು ನಡೆ ನುಡಿ ತಪ್ಪಿದಾಗ 4 ಪೆಟ್ಟುಗಳನ್ನ ಕೊಟ್ಟು ತಿದ್ದಿ ತೀಡಿ ಅವರಿಗೆ ಸಂಸ್ಕಾರವನ್ನು ಕೊಡ್ಬೇಕಂತ. ತಾಡಯೇತ್ ದಶವರ್ಷಾಣಿ, 10 ವರ್ಷದವರೆಗೆ ತಾಡಯೇತ್, ದಂಡಿಸಿ ಬೈದು ಬುದ್ಧಿ ಹೇಳಬೇಕಂತ. ಷೋಡಶೇ ವರ್ಷೇ, ಇಂಥ ಸಂಸ್ಕಾರದ ಅರಿವಿನೊಳಗ ಯಾವ ಮಕ್ಕಳು ಬೆಳೆದು ನಿಲ್ತಾರ, 16 ವರ್ಷದ ಹರೆಯಕ್ಕೆ ಬಂದಾಗ ನಿಮ್ಮ ಸರಿಜೋಡಿಯಾಗಿ ನಿಂತಾಗ ಮಕ್ಕಳನ್ನ ನಿಮ್ಮ ಗೆಳೆಯರು ಅನ್ನುವಂಥ ರೀತಿಯೊಳಗ ಅವರಿಗೆ ಸಂಸ್ಕಾರವನ್ನು ಕೊಡಬೇಕಂತ. ಇದು ಮಕ್ಕಳನ್ನ ಬೆಳೆಸುವ ವಿಧಾನವನ್ನ ಭರ್ತೃಹರಿ ಸಂಸ್ಕೃತ ಸಾಹಿತ್ಯದೊಳಗೆ ಈ ಮಾತನ್ನು ಬರೆದ.
ಎಷ್ಟು ಅಪರೂಪದ ಸಂದರ್ಭ ಇದು. 2 ವರ್ಷ ಕಳೀತು. ಅನ್ನ ಪ್ರಾಶಾನವನ್ನ ಮಾಡಿಸ್ತಾ ಮಡಿಯಮ್ಮ ತೊಡೆಯ ಮೇಲೆ ಕೂಡಿಸ್ಕೊಂಡು ಬಟ್ಟಲೊಳಗ ಪ್ರಸಾದವನ್ನ ತೆಗೆದುಕೊಂಡು ಬಾಯಿ ತುತ್ತು ಮಾಡಿ ಶರಣಬಸಪ್ಪನ ಬಾಯಿಯೊಳಗ ಪ್ರಸಾದವನ್ನ ಇಡುವಾಗ ಹರಕೆ ಕೊಡ್ತಿದ್ಲು, ಹಾರೈಕೆ ಕೊಡ್ತಿದ್ಲು. ಅಪ್ಪಾ ಶರಣ, ನೀನು ನಿಜ ಶರಣನಾಗಿ ಬಾಳಬೇಕಪ್ಪ, ಮನೆತನಕ್ಕೆ ಕೀರ್ತಿಯನ್ನು ತರಬೇಕು, ಈ ಮನೆತನವನ್ನ ಬೆಳಗುವಂತ ನಂದಾದೀಪ ನೀನಾಗಬೇಕು ಅಂತ ಹೇಳಿ ಮಡಿಯಮ್ಮ ಭಾವ ತುಂಬಿ ಹರಕೆ ಕೊಡ್ತಿದ್ಲು. ಯಾಕಂದ್ರೆ ಶಿವ ಸ್ವಪ್ನದೊಳಗ ಬಂದ ಅಪ್ಪಣೆ ಮಾಡಿದ್ದ, ಅವ್ವ ನಿನ್ನ ತಂಗಿಯ ಗರ್ಭದಿಂದ ಹುಟ್ಟಿ ಬರುವಂತ ಶಿವಶಿಶು ಜಗತ್ತನ್ನ ಬೆಳಗುವಂತ ಮಹಾದಾಸೋಹಿ ಶರಣ ಆಗ್ತಾನ, ಅವನನ್ನ ಪಡೆದ ನಿಮ್ಮ ಮನೆತನ ಧನ್ಯವಾಗ್ತದಂತ ಶಿವ ಅಪ್ಪಣೆ ಕೊಟ್ಟಿದ್ದ ಜಂಗಮನಾಗಿ. ಆ ನುಡಿಗಳನ್ನ ನೆನಪು ಮಾಡಿಕೊಳ್ಳುವುದರ ಮೂಲಕ ಮಡಿಯಮ್ಮ ಬಾಯ್ತುತ್ತನ್ನ ಇಡುವಾಗ ಈ ಹರಕೆಯ ಹಾರೈಕೆಯನ್ನು ಕೊಡ್ತಿದ್ಲು. ನೋಡಿ, ನಮ್ಮ ಹಳ್ಳಿಯ ಗರತಿ ತಾಯಿ ಮಗುವನ್ನ ತೊಡಿ ಮೇಲೆ ಕೂಡಿಸ್ಕೊಂಡು ಒಂದಿಷ್ಟು ನುಚ್ಚು, ಹಾಲು, ಬೆಲ್ಲ ಇದನ್ನು ಕಲಸ್ಕೊಂಡು 5 ಬೆರಳಿನಿಂದ ಬಾಯಿ ತುತ್ತು ಮಾಡಿ ಬಾಯಿಯೊಳಗಿಡೋ ಮುಂದ ತಲಿ ಮೇಲೆ ಎಡಗೈ ಆಡಿಸ್ಗೋತ ಹರಕಿ ಕೊಟ್ಟಾಳ. ಇವತ್ತಿನ ಜನಗಳು ಈ ಮಾತುಗಳನ್ನ ಎಂದೂ ನಾವು ಜೀವನದೊಳಗ ಮರೀಬಾರದು. ಈ ಮಾತು ಯಾವ ಯೂನಿವರ್ಸಿಟಿಯೊಳಗೂ ನಿಮಗೆ ಸಿಗೋದಿಲ್ಲ. ಇದು ಜನಪದ ಯೂನಿವರ್ಸಿಟಿಯೊಳಗ ಮಾತ್ರ ಸಿಗ್ತದೆ. ನಮ್ಮ ಗರತಿ ತಾಯಿ ಎಷ್ಟ್ ಚಂದ ಹೇಳ್ತಾಳ, ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಆಚಾರ ಕರಸಾಗು ಮಾತಿನಲ್ಲಿ ಚೂಡ ಮಣಿಯಾಗು. ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ, ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ನೀ ಜಗಕ್ಕೆಲ್ಲ, ಜ್ಯೋತಿಯೇ ಆಗು ನೀ ಜಗಕ್ಕೆಲ್ಲ, ಜಗಕ್ಕೆಲ್ಲ, ಜಗಕ್ಕೆಲ್ಲ. ಎಷ್ಟು ಚಂದ ಹೇಳ್ಯಾಳ ಮೂರು ಮಾತು. ಆಚಾರಕ್ಕರಸಾಗು, ನೀನು ಪ್ರಧಾನಿ ಆಗೋದು ಬೇಕಾಗಿಲ್ಲ, ರಾಜ ಮಹಾರಾಜ ಆಗೋದು ಬೇಕಾಗಿಲ್ಲ, CM ಆಗೋದು ಬೇಕಾಗಿಲ್ಲ. ಆದವ್ರು ಏನೇನು ಬಾನಗಡ ಮಾಡ್ತಾರ ಜಗತ್ತಿಗೆ ಗೊತ್ತದೋ.
ಇದ್ಯಾವುದು ನೀ ಆಗೋದು ಬೇಕಾಗಿಲ್ಲ. ನೀ ಅರಸನಾಗುವುದಾದರೆ ಆಚಾರ ಕರಸಾಗು. ಆಚಾರ ಅಂದ್ರೆ ಕ್ಲೀನ್ನೆಸ್, ಸ್ವಚ್ಛತೆ. ನೀನು ಎಲ್ಲಾ ರೀತಿಯಿಂದ ಹಸನಾಗಿ ಅರಸನಾಗು, ಆಚಾರದಿಂದ ಅರಸನಾಗು, ಸ್ವಚ್ಛತೆಯಿಂದ ಅರಸನಾಗು. ನಿನ್ನ ಕೈ ಸ್ವಚ್ಛ, ಬಾಯಿ ಸ್ವಚ್ಛ, ಮನಸ್ಸು ಸ್ವಚ್ಛ, ಭಾವ ಸ್ವಚ್ಛ. ಅಕ್ಕ ಮಹಾದೇವಿ ಹೇಳ್ತಾಳಲ್ಲ, 5 ಸ್ವಚ್ಛತೆಗಳನ್ನು ಹೇಳ್ಯಾಳ, ಶುಚಿತ್ವಗಳನ್ನು ಹೇಳ್ಯಾಳ. ನಡೆ ಶುಚಿ, ನುಡಿ ಶುಚಿ, ಭಾವ ಶುಚಿ, ಮನ ಶುಚಿ, ಇವನ್ನೆಲ್ಲ ಹೇಳ್ತಾ ಹೋಗ್ತಾಳ ಅಕ್ಕ. ಇಂಥ ಶುಚಿ ಉಳ್ಳವರ ಎನಗೆ ತೋರ ಚೆನ್ನಮಲ್ಲಿಕಾರ್ಜುನ. ಇವರು ದೇವರಿಗೆ ಪ್ರಿಯರಾಗ್ತಾರೆ ಅಂತ ಆಚಾರದ ವಿಧಾನದ ಅರಿವನ್ನ ಹೆತ್ತವ್ವ ಹಳ್ಳಿಯ ಹೆಣಮಗಳು ಬಾಯೊಳಗ ತುತ್ತಿಡೋ ಮುಂದೆ ಈ ಮಾತನ್ನ ಹೇಳಿದ್ಲು, ಆಚಾರ ಕರಸಾಗು. ಎರಡನೇ ಮಾತು ಹೇಳ್ತಾಳೆ, ನೀತಿಗೆ ಪ್ರಭುವಾಗು. ನೀತಿ ಎಷ್ಟು ಅಪರೂಪದ ನೀತಿ. ಗುರು ಹಿರಿಯರು ಕಂಡಾಗ ಕೈ ಮುಗಿ, ತಲೆಬಾಗು, ಹಿರಿಯರನ್ನ ಗೌರವಿಸು, ತಂದೆ ತಾಯಿಗಳ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡು. ಯಾವ ಮಕ್ಕಳು ತಂದೆ ತಾಯಿಗಳ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ತಾರೋ ಅವರ ಭಾಗ್ಯವೆಲ್ಲವೂ ಕೂಡ ಬೆಳಕಾಗ್ತದ. ಆ ಆಶೀರ್ವಾದವನ್ನು ಹಡೆದವರು ಕೊಡ್ತಾರ. ನನ್ನ ಆಯುಷ್ಯ ಕಡಿಮೆ ಆದರೂ ಅಡ್ಡಿ ಇಲ್ಲ, ಮಕ್ಕಳ ಭವಿಷ್ಯ ಚಲಾಗಲಿ ಅಂತ ಹಡೆದವರು ಆಶೀರ್ವಾದ ಮಾಡ್ತಾರ. ಹಣೆ ಹಚ್ಚಿ ನಮಸ್ಕಾರ ಮಾಡು. ಇದು ನೀತಿ, ಇದು ಸಂಸ್ಕಾರ. ನೀತಿಗೆ ಪ್ರಭುವಾಗು, ಒಡೆಯನಾಗು, ಯಜಮಾನನಾಗು. ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ. ಚೂಡಾಮಣಿ ಬೆಲೆ ಬಾಳುವ ರತ್ನ ಅದು, ಅದು ಪ್ರಕಾಶದ ಮಣಿ. ಹಾಗೆ ನಿನ್ನ ಮಾತುಗಳು ಮುತ್ತಾಗಲಿ, ನಿನ್ನ ಮಾತುಗಳು ಬೆಳಕಾಗ್ಲಿ. ನೀನು ಮಾತಾಡಿದ್ರೆ ಇನ್ನೊಬ್ಬರ ಮನಸ್ಸಿಗೆ ಆನಂದ ಆಗಬೇಕೇ ವಿನಃ ಇನ್ನೊಬ್ಬರಿಗೆ ನೋವಾಗೋದು ಬೇಡ. ಅದನ್ನೇ ಅಪ್ಪ ಅವರು ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದು ಎನ್ನುತ್ತಿರಬೇಕು. ಅದು ನಿನಗೂ ಆನಂದವನ್ನು ಕೊಟ್ಟಿರಬೇಕು, ಅದು ಪರರಿಗೂ ಆನಂದವನ್ನು ಕೊಟ್ಟಿರಬೇಕು. ಹಂಗ ಮಾತಿನಲ್ಲಿ ಚೂಡಾಮಣಿಯಾಗು. ಕೊನೆಯ ಮಾತನ್ನ ಹೇಳ್ತಾಳ, ಜ್ಯೋತಿಯೇ ಆಗು ನೀ ಜಗಕ್ಕೆಲ್ಲ. ಹೆಂಗ ಬಸವಣ್ಣ ಜಗದ ಜ್ಯೋತಿಯಾದ ಹಾಗೆ ಹೇ ಮಗನೇ ನೀನು ಕೂಡ ಜ್ಯೋತಿಯಾಗಪ್ಪ, ಬೆಳಕಾಗಪ್ಪ. ನಿನ್ನಿಂದ ಸಮಾಜಕ್ಕೆ ಬೆಳಕಾಗಬೇಕು, ಮನೆತನಕ್ಕೆ ಬೆಳಕಾಗಬೇಕು, ರಾಷ್ಟ್ರಕ್ಕೆ ಬೆಳಕಾಗಬೇಕು, ನಾಡಿಗೆ ಬೆಳಕಾಗಬೇಕು. ಇನ್ನೊಬ್ಬರ ಮನೆಯನ್ನ ಬೆಳಗುವಂತ ಬೆಳಕು ನೀನಾಗಬೇಕೇ ವಿನಃ ನೀನು ನಿನ್ನನ್ನ ಕತ್ತಲೆ ಮಾಡಿಕೊಂಡು ಇನ್ನೊಬ್ಬರ ಮನೆ ದೀಪ ಆರಿಸುವಂತ ವ್ಯಕ್ತಿ ಆಗಬೇಡ ಅಂತ ಅವ್ವ ಈ ನಾಲ್ಕು ಮಾತುಗಳನ್ನ ಯಾವ ಯೂನಿವರ್ಸಿಟಿಗಳೂ ಹೇಳದೆ ಇರುವ ಮಾತನ್ನ ಅನ್ನ ಬಾಯಿಯೊಳಗಿಟ್ಟು ಅವ್ವ ಆಶೀರ್ವಾದ ಮಾಡಿ ಹಳ್ಳಿಯೊಳಗ ಸಾಮಾನ್ಯ ಹೆಣ್ಣು ಮಗಳು ಇಂಥ ಅರಿವಿನ ಮಾತುಗಳನ್ನು ಹೇಳ್ಯಾಳ. ಇದ್ರೊಳಗ ವೇದ, ಶಾಸ್ತ್ರ, ಆಗಮ, ಪುರಾಣ ಎಲ್ಲವೂ ಇದ್ರೊಳಗೆ ಸೇರ್ಯಾವ. ಈ ನಾಲ್ಕು ಮಾತುಗಳನ್ನ ನಮ್ಮ ಮಕ್ಕಳಿಗೆ ನಾವು ಉಪದೇಶ ಮಾಡಿದ್ರೆ ಅದ್ಭುತ ಅದ್ಭುತ ಮನೆತನವನ್ನ ಬೆಳಗುವಂತ ಮಕ್ಕಳು ನಿರ್ಮಾಣ ಆಗ್ತಾರೆ. ಇಂಥ ಪ್ರೀತಿಯ ಅಕ್ಕರೆಯಲ್ಲಿ ಮಡಿಯಮ್ಮ ತಾಯಿ ಕೈತುತ್ತನ್ನ ನೀಡುತ್ತಾ, ಹರಕೆಯ ಹಾರೈಕೆಯನ್ನ ಕೊಡ್ತಾ ಮುದ್ದಾದ ಶರಣ ಬಸವನನ್ನ ಬೆಳೆಸ್ತಾ ಇದ್ದಾರೆ. ಶರಣ ಬಸವೇಶ ದಿನದಿನಕ್ಕೆ ವೃದ್ಧಿ ಆಗ್ತಾ ಬೆಳೀತಾ ಮನೆತನದ ಪ್ರೀತಿಯ ಸಂಸ್ಕಾರದೊಳಗ ತಂದೆ ತಾಯಿಗಳ ಹಾರೈಕೆಯಲ್ಲಿ ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು ಅನ್ನುವಂಥ ಕನ್ನಡದ ನುಡಿಯಂತೆ ಸಂಸ್ಕಾರದ ಅರಿವಿನಿಂದ ಶರಣಬಸವೇಶ 3 ವರ್ಷ, 4 ವರ್ಷ, 5 ವರ್ಷ ಬಾಳ್ತಾ ಬೆಳೀತಾ 6ನೇ ವರ್ಷಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾನೆ. 6ನೇ ವರ್ಷದ ಮಗುವಾಗಿ ಶರಣಬಸಪ್ಪ ಬೆಳೆದು ನಿಂತಾಗ ಮುಂದೆ ಪಡೆದ ತಂದೆಯಾಗಿರುವಂತ ಆದಪ್ಪನವರು ಶರಣಪ್ಪನನ್ನ ಯಾವ ರೀತಿ ಮುಂದಿನ ಸಂಸ್ಕಾರಕ್ಕೆ ಹಚ್ಚುತ್ತಾರೆ ಅನ್ನುವುದನ್ನ ಮತ್ತೆ ನಾಳೆ ದಿನದ ಪುರಾಣ ಪ್ರವಚನದಲ್ಲಿ ನಾವು ಕೇಳೋಣ ಅನ್ನುವಂಥ ಮಾತುಗಳನ್ನ ತಮ್ಮೊಟ್ಟಿಗೆ ಹಂಚಿಕೊಂಡು.